Hello friends, welcome to our YouTube channel. ನೋಡಿ, ಫೈನಲಿ ಕರ್ನಾಟಕ ಸರ್ಕಾರದ ಪೊಲೀಸ್ ಇಲಾಖೆಯಿಂದ ಒಂದು ಈ ಒಂದು ವಯೋಮಿತಿ ಸಡಿಲಿಕೆಯನ್ನು ಕುರಿತು ಫೈನಲ್ ಡಿಸಿಷನ್ ಬಂದಿದೆ. ಎನಿವೆ, ಇದ್ರ ಬಗ್ಗೆ ಕೆಲವೊಂದಿಷ್ಟು ಜನ ಆಕ್ಷೇಪಗಳನ್ನು ಎತ್ತಿದ್ದಾರೆ. ಆ್ಯಂಡ್ ಇವನ್ ನನ್ನ ಪ್ರಕಾರನೂ ಕೂಡ ಇನ್ನೂ ವಯೋಮಿತಿಯನ್ನು ಹೆಚ್ಚಿಗೆ ಕೊಡಬೇಕಾಗಿತ್ತು. ಈಗ ಮುಂಬರುವಂಥ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಪಿ ಎಸ್ ಐ ಪರೀಕ್ಷೆ ಒಳಗೆ ಒಂದು ಬಾರಿಗೆ ಒಂದು ಬಾರಿಗೆ ಇಂಪಾರ್ಟೆಂಟಾ ಒಂದು ಬಾರಿಗೆ ಅದು ಎಲ್ಲಿ ತನಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೇಳರ ಆದೇಶದವರೆಗೆ ಎಷ್ಟು ವರ್ಷ, ಎರಡು ವರ್ಷ ಸಡಿಲಿಕೆಯನ್ನು ಕೊಟ್ಟಿದ್ದಾರೆ. ಈಗ ಪೊಲೀಸ್ ಕಾನ್ಸ್ಟೇಬಲ್ ಭಾಳ ಜನ ಓದ್ತಿದ್ದೀರ, ನನಗೆ ಮೆಸೇಜ್ ಕೂಡ ಮಾಡ್ತಿದ್ರಿ ಆಗಲೇ ಕರೆಂಟ್ ಅಫೇರ್ಸ್ ಕ್ಲಾಸ್ ಒಳಗೆ. ಸೊ ಪೊಲೀಸ್ ಕಾನ್ಸ್ಟೇಬಲ್ ಯಾರ್ಯಾರೆಲ್ಲ ಎಕ್ಸಾಮ್ ಪ್ರಿಪೇರ್ ಮಾಡ್ತಿದ್ರಿ, ಜಿ ಎಮ್ ಜನರಲ್ ಕ್ಯಾಟಗರಿ ಅವರಿಗೆ ಇಪ್ಪತ್ತೈದು ವರ್ಷ ಇತ್ತು, ಅವರಿಗೀಗ ಇಪ್ಪತ್ತೇಳು ವರ್ಷ ಆಯಿತು. O B C, okay, other backward classes ಇವ್ರಿಗೆ ಇಪ್ಪತ್ತೇಳು ವರ್ಷ ಇತ್ತು, ಈಗ ಆಲ್ರೆಡಿ ಇಪ್ಪತ್ತೊಂಬತ್ತು ವರ್ಷ ಆಗಿದೆ. ಓಕೆ, ಈಗ ಕರೆಂಟ್ ಸರ್ಕಾರ ಕೊಟ್ಟಿರೋ ಪ್ರಕಾರ ಇದು ಇದು ಈಗಿದ್ದಿದ್ದು. ಇನ್ನು S C and S T ಈ ಒಂದು ಒಂದು ಸಮುದಾಯಗಳಿಗೆ ಮೂವತ್ತು ವರ್ಷದವರೆಗೆ ಸಡಿಲಿಕೆ ಸಿಗ್ತದೆ. ನಾನು ಲಾಸ್ಟ್ ಟೈಮ್ ವಿಡಿಯೋದೊಳಗೂ ಹೇಳಿದೆ, ಅಟ್ಲೀಸ್ಟ್ ಮೂವತ್ತೈದು ವರ್ಷದವರೆಗೂ ಆದರೂ ಎಕ್ಸಾಮ್ ಬರೆಯೋಕೆ ಕೊಡಬೇಕು ಅಂಥೇಳಿ. ಹೋಮ್ ಮಿನಿಸ್ಟರ್ ಹೇಳಿದರು ಬೇರೆ ರಾಜ್ಯದೊಳಗೆ ಏನೇನೆಲ್ಲ ಎಷ್ಟೆಷ್ಟೆಲ್ಲ ವಯಸ್ಸಿದೆ ಅದನ್ನು ಚರ್ಚೆ ಮಾಡಿ ನಾವು ನಿರ್ಧಾರ ತಗೋತೀವಿ ಅಂತ. ಆ್ಯಂಡ್ ಇವತ್ತು ಫೈನಲಿ ನಿರ್ಧಾರ ತೊಗೊಂಡಿದ್ದಾರೆ ಅವರು. ಈ ಒಂದು ಕೆ ಎ ಎಸ್ ಮತ್ತು ಕೆ ಪಿ ಎಸ್ ಸಿ ಹುದ್ದೆಗಳಿಗೆ ಮೂರು ವರ್ಷ ಕೊಟ್ಟಾರ. ಅಟ್ಲೀಸ್ಟ್ ಇಲ್ಲೂ ಮೂರು ವರ್ಷ ಕೊಡ್ಬೋದು, ಯಾಕಂದರೆ ಬಹಳಷ್ಟು ಜನ ವಿದ್ಯಾರ್ಥಿಗಳು ಇದೇ ಒಂದು ಎಕ್ಸಾಮ್ನ ಪಾಸ್ ಆಗಬೇಕು, ಪೊಲೀಸೇ ಆಗಬೇಕು ಅಂತ ಕೂತವರಿದ್ದಾರೆ. ಆದರೆ ಎರಡು ವರ್ಷ ಮಾತ್ರ ಕೊಟ್ಟಿದ್ದಾರೆ. We have to accept it. And anyway, ಕೆಲವೊಂದಿಷ್ಟು ಜನ ಇನ್ನೂ ಆದರೂ ಸರ್ಕಾರ ಜೊತೆಗೆ ಮಾತುಕತೆ ಮಾಡಬೇಕು, ಏನಾದರೂ ಮಾಡಬೇಕು ಅಂತ ಇದೆ. ಇನ್ನೊಂದು ಸ್ವಲ್ಪ ಏಜ್ ರಿಲ್ಯಾಕ್ಸೇಷನ್ ಕೊಡ್ಬೋದಾಗಿತ್ತು ಸರ್ಕಾರ, ಆದರೆ ಕೊಟ್ಟಿಲ್ಲ ಗೈಸ್. ಓಕೆ, ಎರಡು ವರ್ಷ ಅಂತೂ ಈಗ ಸದ್ಯ ಕೊಟ್ಟಿದ್ದಾರೆ. ಇದ್ರ ಮೂಲಕ ನನಗನ್ಸುತ್ತೆ ಇದನ್ನೂ ಒಂದು ನಿಗದಿ ಮಾಡಿದ್ದಾರೆ ಅಂದರೆ K S R P definitely ನಿಮಗೆ ನೋಟಿಫಿಕೇಷನ್ ಬರ್ತವೆ. ಸೊ ಆದಷ್ಟು ಬೇಗ ನೋಟಿಫಿಕೇಷನ್ ಬರಬಹುದು. ಅದಕ್ಕೆ ಯಾರ್ಯಾರು ಪ್ರಿಪೇರ್ ಮಾಡತ್ತೀರಿ ಅವ್ರು ಪ್ರಿಪೇರ್ ಮಾಡಿರಿ. ಇದ್ರದ್ದೊಂದು ಏನು ಗೊಂದಲ ಇತ್ತಲ್ಲ, ಎಷ್ಟು ವಯಸ್ಸು ಕೊಡಬೇಕು, ಅದ್ರ ಬಗ್ಗೆ ಸ್ಟಡಿ ಮಾಡತ್ತಾರ ಅದು ಇದು ಅಂತೇಳಿ, ಸೊ ಅದನ್ನು ಕ್ಲಿಯರ್ ಮಾಡಿದ್ದಾರೆ. ಓಕೆ, ಆಮೇಲೆ ಕಲ್ಯಾಣ ಕರ್ನಾಟಕ ನಿನ್ನೆ ಒಂದು ಕಲ್ಯಾಣ ಕರ್ನಾಟಕ ದಿನ ಅಂತ ಏನು ಸೆಲೆಬ್ರೇಷನ್ ಮಾಡ್ತಿದ್ರು, ಆವಾಗ ಕೂಡ ಈವನ್ ಕರ್ನಾಟಕ ಸರ್ಕಾರದಿಂದನೂ ಕೂಡ ಪ್ರಾಮಿಸ್ ಬಂದಿದೆ, ಇನ್ನೊಂದು ವಾರದೊಳಗೆ ಕಲ್ಯಾಣ ಕರ್ನಾಟಕದ ಹುದ್ದೆಗಳಿಗೂ ಕೂಡ ಮೀನ್ಸ್ ಹುದ್ದೆಗಳಿಗೆ ಕಾಲ್ಫಾರ್ಮ್ನ ಮಾಡ್ತೀವಿ ಅಂತ. ಸೊ ಒಂದು ಏನಾದರೂ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಕಾಲ್ಫಾರ್ಮ್ ಆದರೂ ಕೂಡ ಅಗೇನ್ ಒಂದು ಈ ನೇಮಕಾತಿಗೆ ಚಾಲನೆ ಸಿಗುತ್ತೆ. ಆದ್ದರಿಂದ ಯಾರ್ಯಾರೆಲ್ಲ ಪ್ರಿಪ್ರೇಷನ್ ಮಾಡ್ತಿದ್ದೀರಿ, ಸೊ ನಿಮ್ಮ ಪ್ರಿಪ್ರೇಷನನ್ನು ಕಂಟಿನ್ಯೂ ಮಾಡಿರಿ. ವಯೋಮಿತಿ ಕಡಿಮೆ ಮಾಡಿದರು, ಅದು ಮಾಡಿದರು, ಇದು ಮಾಡಿದರು, ಯಾವುದನ್ನು ತಲೆಗೆ ಹಾಕೋಬೇಡ್ರಿ. ನಿಮ್ದೇನು ಕೆಲಸ ಇದೆ ಅದನ್ನು ನೀವು ಕರೆಕ್ಟಾಗಿ ಮಾಡಿ ಗೈಸ್. ಆ್ಯಂಡ್ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ತಿಳಿಸ್ಬೇಕಾಗಿತ್ತು. ಎರಡು ವರ್ಷ ವಯೋಮಿತಿ ಪಿ ಎಸ್ ಐ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಎಲ್ಲದಕ್ಕೂ ಕೂಡ ಇದು ಇನ್ಕ್ರೀಸ್ ಮಾಡಿದ್ದಾರೆ. ಆ್ಯಂಡ್ ಯಾರು ಭಾಳ ವರ್ಷದಿಂದ, ನಾಲ್ಕು ಐದು ವರ್ಷ ಆಯಿತು, ಐದು ವರ್ಷದಿಂದ ಕಾಲ್ಫಾರ್ಮ್ ಮಾಡಿಲ್ಲ. ಓಕೆ, ಸೊ ಹೆಚ್ಚಿಗೆ ಮಾಡ್ಬೋದಾಗಿತ್ತು, ಮಾಡಿಲ್ಲ. ಆದರೆ ಈಗ ಕೊಟ್ಟಿರೋದ್ರೊಳಗೆ ನೀವು ಎಕ್ಸಾಮ್ ಯಾರ್ಯಾರ್ದು ಬರುತ್ತೆ ಅವರು ನೀವು ಪ್ರಿಪ್ರೇಷನ್ ಮಾಡಿರಿ. ಯಾರ್ದು ಈ ಏಜ್ ಒಳಗೆ ಬರೋದಿಲ್ಲ, ಹಾಂ, ನೀವು ಸರ್ಕಾರ ಮತ್ತೇನಾದರೂ ಹೇಳುತ್ತಾ ಇದ್ರ ಬಗ್ಗೆ ನಾಳೆವರೆಗೂ ಕಾಯ್ದು ನೋಡೋಣ. ಮತ್ತೇನಾದರೂ ನೋಟಿಫಿಕೇಷನ್ ಬಗ್ಗೆ ಏನು ಹೇಳುತ್ತೆ ಅನ್ನೋದನ್ನು ನನಗೆ ಅಪ್ಡೇಟ್ ಆದ ತಕ್ಷಣವೇ ನಿಮಗೆ ತಿಳಿಸ್ತೀನಿ. ಈಗ ಎರಡು ವರ್ಷ ಎನಿವೇ ರಿಲ್ಯಾಕ್ಸೇಷನ್ ಸಿಕ್ಕಿದೆ. ಯಾರಿಗೆ ರಿಲ್ಯಾಕ್ಸೇಷನ್ ಸಿಕ್ಕಿದೆ ನೀವು ಸೀರಿಯಸ್ ಆಗಿ ಪ್ರಿಪ್ರೇಷನ್ ಮಾಡಿ guys. And all the best for your preparation. Rest of the things, current affairs, ಉಳ್ಕಿದ ಕಾಸ್ ಕ್ಲಾಸ್ಗಳನ್ನ ನಾನು ಮಾಡ್ತಾಯಿದ್ದೀನಿ. ಆ ಕ್ಲಾಸ್ಗಳನ್ನ ಕರೆಕ್ಟಾಗಿ ಕೇಳಿ ಅದರ ಉಪಯೋಗವನ್ನು ತೊಗೋಬೋದು. ನಮ್ಮ ಪುಸ್ತಕಗಳ ಉಪಯೋಗಗಳನ್ನು ತೊಗೊಳ್ರಿ. ಆ್ಯಂಡ್ ಪಿ ಎಸ್ ಐ ಎಕ್ಸಾಮ್ಗೆ ಯಾರ್ಯಾರು ಪ್ರಿಪೇರ್ ಆಗ್ತಿದ್ದೀರಿ, ನಾನು mission P S I hundred okay ಈ ಒಂದು ಪ್ರೋಗ್ರಾಮ್ನ ಆದಷ್ಟು ಬೇಗ ನಿಮಗೆ ಲಾಂಚ್ ಮಾಡ್ತೀನಿ. Even subject wise subject wise test series, ಅದು ಹೆಂಗಂದ್ರೆ ಈಗಿನ ಟ್ರೆಂಡ್, ಈಗ ಹೆಂಗೆ ಪ್ರಶ್ನೆಗಳು ಬರಾಕತ್ತಾವಲ್ಲ, ಸೊ ಆ ಪ್ರಶ್ನೆಗೆ ತಕ್ಕಂತೆ ನಾನು ನಿಮಗೆ ತರಗತಿಗಳನ್ನ ಕೊಡ್ತೀನಿ. ಸೊ ಆ ಒಂದು ಟೆಸ್ಟ್ ಸೀರೀಸ್ ಕೂಡ ಇನ್ನೊಂದು ವಾರದೊಳಗೆ ನಿಮಗೆ ಪ್ರಾರಂಭ ಮಾಡಲಾಗುತ್ತೆ. ಅದಕ್ಕೆ ಸಿನಾಪ್ಸಿಸ್ಸು ಕೊಡಲಾಗುತ್ತೆ. ಅದು ಆನ್ಲೈನ್ ಆಫ್ಲೈನ್ ಎರಡೂ ಇರುತ್ತೆ. ಆಮೇಲೆ ಯಾರ್ಯಾರೆಲ್ಲ P S I paper one ಈ ಒಂದು ಕ್ಲಾಸ್ನ ಜಾಯಿನ್ ಆಗಬೇಕಂತೀರಿ, P S I paper one ನೋಡ್ರಿ, ಇಪ್ಪತ್ತೈದನೇ ತಾರೀಕು ಆಫ್ಲೈನ್ ಹೊಸ ಬ್ಯಾಚ್ ಪ್ರಾರಂಭ ಆಗತ್ತದ ಧಾರವಾಡದಾಗಿದ್ದವರು. ಆನ್ಲೈನ್ದಂತೂ ಆಲ್ರೆಡಿ ಪ್ರಾರಂಭ ಆಗೈತಿ. ಎಲ್ಲಿ ಬರ್ತೈತಿ? ಕನಮಡಿ ಇನ್ಸ್ಟಿಟ್ಯೂಟ್ ಅಂತ ನಮ್ಮ ಆ್ಯಪ್ ಐತಿ. ಓಕೆ, ಕನಮಡಿ ಇನ್ಸ್ಟಿಟ್ಯೂಟ್ ಅಂತ ಆ್ಯಪ್ ಐತಲ್ಲ, ಅಲ್ಲಿ ಪೇಪರ್ ಒನ್ ಕ್ಲಾಸ್ ಇದೆ. ಸೊ ಅಲ್ಲಿ ನಿಮಗೆ ಕ್ಲಾಸಸ್ ಸಿಗ್ತಾವು. ಎಸ್ ಎ, ಟ್ರಾನ್ಸ್ಲೇಷನ್ನ, ಪ್ರಿಸೈಸ್ ರೈಟಿಂಗ್ ಮೂರು ಹೇಳ್ಕೊಡ್ತದ. ಆಲ್ರೆಡಿ ಪ್ರಬಂಧ ಮತ್ತು ಸಾರಾಂಶ ಬರವಣಿಗೆ, ಭಾಷಾಂತರ ಪುಸ್ತಕಗಳು ಕೂಡ ಬಂದಿದ್ದಾವೆ. ಓಕೆ, ನೀವು ತೆಗೆದುಕೊಳ್ಬೋದು. ಒಂದು ಎರಡು ಮೂರು ತಿಂಗಳಾಗ್ತವೆ ಆ ಬುಕ್ಕ, ಸುಮ್ಮ ಹಂಗೆ ಒಂದು ಸರ್ತಿ ಓದ್ ಬಿಡುವಂಗಿಲ್ಲ, ನಿಮಗೆ ಟೈಮ್ ಹಿಡಿತದ. ಸೊ ಈಗ ಹೆಂಗೂ ನಿಮಗೆ ಇಷ್ಟು ಕ್ಲಾರಿಫಿಕೇಷನ್ ಸಿಕ್ಕದಂದ್ರೆ ಟೈಮ್ ಸಿಗ್ತದೆ. ಸೊ ಅದಕ್ಕೆ ನೀವು ಇದ್ರ ಇವೆಲ್ಲದರ ಹೆಲ್ಪ್ನ ತೊಗೋಬೋದು. ನಾವು ಈ hundred mission P S I hundred program ಒಳಗೈತ್ಲ, physical, okay, mental ಎಲ್ಲ ಥರದಿಂದನೂ ಕೂಡ ಟೆಸ್ಟ್ ಸೀರೀಸು, ಓಕೆ, ಮೆಂಟರ್ಶಿಪ್ ಪ್ರೋಗ್ರಾಮ್ನ ಪ್ರಾರಂಭ ಮಾಡ್ತೀನಿ. ಆ್ಯಂಡ್ ಆದಷ್ಟು ಬೇಗ ಅದನ್ನು ಲಾಂಚ್ ಮಾಡುತ್ತೆ. ಅದನ್ನು ನಿಮಗೆ ವಿಡಿಯೋ ಮೂಲಕ ಕೂಡ ಹೇಳ್ತೀನಿ guys. Get ready for that. Okay, already prepare ಮಾಡಿ. ಟೆಸ್ಟ್ ಸೀರೀಸ್ ಬರೀ ಟೆಸ್ಟ್ ಸೀರೀಸ್ ನೋಡುವಂತ್ರಿ. ಓಕೆ, ಅದರ ಸೆಟ್ಟಿಂಗ್ ಹೆಂಗಿರುತ್ತೆ, ಅದರ ಒಂದು ಕಂಡಕ್ಟ್ ಮಾಡುವಂಥ ಉದ್ದೇಶ ಹೆಂಗಿರುತ್ತೆ, ಎರಡೆರಡು ವಾರಕ್ಕೆ ಒಂದೊಂದು ಸಬ್ಜೆಕ್ಟನ್ನು ಕೊಡ್ತದೆ. ಯಾವ ಯಾವ್ಯಾವ ಟಾಪಿಕ್ನ ಓದ್ಕೊಂಬರ್ಬೇಕು ಅಂತ ಮೊದಲೇ ಹೇಳ್ತದೆ, ಅದ್ರ ಪ್ರಕಾರ ಓದ್ಕೊಂಬರ್ಬೇಕು, ಅದ್ರ ಪ್ರಕಾರ ಟೆಸ್ಟ್ ಬರೀಬೇಕು. And detail explanation why first options is right, ಉಳ್ಕಿದ್ದು ಯಾಕೆ ತಪ್ಪು ಅನ್ನೋದನ್ನು ಕೂಡ ನಿಮಗೆ ಡೀಟೇಲ್ಡ್ ಎಕ್ಸ್ಪ್ಲನೇಷನ್ ಕೂಡ ಸಬ್ಜೆಕ್ಟ್ ವೈಸ್ ಸಿಗುತ್ತೆ. ಆ್ಯಂಡ್ ಆದಷ್ಟು ಬೇಗ ನಾನು ಇದಕ್ಕೆ ಲಾಂಚ್ ಮಾಡ್ತೀನಿ. Get ready to write that exam also. Anyway, all the best for your preparation guys.